ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಕಣ್ಣಲ್ಲಿ ನೀರ್ ಸೋರ್ತಾ ಇರತ್ತೆ, ಕಣ್ಣಲ್ಲಿ ನೀರ್ ಬರ್ತಾ ಇರತ್ತೆ. ನಾವು ಹತ್ರೆ ಕಣ್ಣಲ್ಲಿ ನೀರ್ ಬರುತ್ತೆ, ಕೆಲವೊಂದ್ಸಲ ಹಳದೆ ಕೂಡ ಕಣ್ಣಲ್ಲಿ ನೀರ್ ಬರುತ್ತೆ. ಈ ರೀತಿಯ ಒಂದು ಸಮಸ್ಯೆ ಉಂಟಾಗಿರತ್ತೆ ಹಲವಾರು ಕಾರಣಗಳಿಂದ. ಕಣ್ಣಲ್ಲೇನೋ ಡಸ್ಟ್ ಬಿದ್ದು ಅದರಿಂದ ತೊಂದರೆ ಆಗಿ ಇರ್ಬೋದು, ಕಣ್ಣಲ್ಲೇನೋ ಇನ್ಫೆಕ್ಷನ್ಸ್ ಆಗಿ ಇರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳಿಂದ ಕಣ್ಣಿನಿಂದ ನೀರ್ ಸೋರುವಂತಹ ಸಮಸ್ಯೆ ಶುರುವಾಗಿರುತ್ತೆ. ಒಂದ್ ಕಣ್ಣಲ್ಲಿ ಇರುತ್ತೆ ಕೆಲವ್ರಿಗೆ ಸಮಸ್ಯೆ, ಕೆಲವ್ರಿಗೆ ಎರಡೂ ಕಣ್ಣಲ್ಲಿ ಕೂಡ ಇರುತ್ತೆ. ಈ ಒಂದು ಸಮಸ್ಯೆಗೆ ನ್ಯಾಚುರಲ್ ಆಗಿ ನಾನು ಪರಿಹಾರವನ್ನ ತಿಳಿಸ್ತಾ ಇದ್ದೀನಿ. ನಾನ್ ತಿಳಿಸುವಂತ ಈ ಮಸಾಜ್ ಅನ್ನ ಮಾಡ್ಬಿಟ್ರೆ ಸಾಕು, ನಿಮ್ಮ ಕಣ್ಣಿನಿಂದ ನೀರ್ ಸೋರ್ತಿರುತ್ತಲ್ಲ ಆ ಸಮಸ್ಯೆ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ಹಾಗಿದ್ರೆ ಹೇಗೆ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಮಸಾಜು, ನಿಮ್ಮ ಎರಡು ಕೈಗಳನ್ನ ಈ ರೀತಿ ರಬ್ ಮಾಡಿ. ಈ ರೀತಿ ರಬ್ ಮಾಡ್ಬಿಟ್ಟು ನಿಮ್ಮ ಕಣ್ಣಿನ ಮೇಲೆ ಈ ರೀತಿ ಇಟ್ಕೊಳ್ಬೇಕು. 10 ಕೌಂಟ್ಸ್ ಈ ರೀತಿ ಇಟ್ಕೊಳ್ಳಿ. 1 2 3 4 5 6 7 8 9 10. ನಂತರ ನಿಮ್ಮ ಕಣ್ಣಿನ ಕೆಳಗಡೆ ಇಲ್ಲೊಂದು ಮೂಳೆ ಇರುತ್ತೆ ನೋಡಿ, ಅಲ್ಲಿ ನೀವು ಈ ರೀತಿ ಮೇಲ್ಮುಖವಾಗಿ ಈ ರೀತಿ ಮಸಾಜ್ ಮಾಡಬೇಕು. 3 4 5 6 7 8 9 10 ಈ ರೀತಿ ಮಸಾಜ್ ಮಾಡಿ ಮತ್ತೆ ಈ ರೀತಿ ಪ್ರೆಸ್ ಮಾಡಿ ಒಂದು 10 ಕೌಂಟ್ಸು ಹೀಗೆ ಇಟ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡಿ ಮತ್ತೆ 10 ಕೌಂಟ್ಸ್ ಹಾಗೆ ಇಟ್ಕೊಳ್ಳಿ. ನಂತರ ಈ ಸೈಡ್, ಈ ಕಣ್ಣಿನ ಎರಡೂ ಸೈಡ್ ಅನ್ನ ಈ ರೀತಿ ಮಸಾಜ್ ಮಾಡಬೇಕು. ಸೈಡಿನ ಪಕ್ಕದಲ್ಲಿ ನಮ್ಮ ಕಣ್ಣಿಗೇನು ಹರ್ಟ್ ಆಗ್ಬಾರ್ದು ನೋಡಿ. 1 2 3 4 5 6 7 8 9 10. ನಂತರ ಈ ರೀತಿ ಪ್ರೆಸ್ ಮಾಡಿ 10 ಕೌಂಟ್ಸ್ ಮತ್ತೆ ಹಾಗೆ ಇಟ್ಕೋಬೇಕು. ಮತ್ತೆ ನಂತರ ನಿಮ್ಮ ಕಣ್ಣಿನ ಮೇಲ್ಭಾಗದಲ್ಲೂ ಕೂಡ ಅದೇ ರೀತಿ ಮಸಾಜ್ ಮಾಡಬೇಕು. ನೋಡಿ, ನಿಮ್ಮ ಐಬ್ರೋ ಇರುತ್ತಲ್ಲ ಅದ್ರ ಮೇಲೆ 1 2 3 4 5 6 7 8 9 10. ನಂತರ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಈ ರೀತಿ 10 ಕೌಂಟ್ಸು ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಇರುತ್ತಲ್ಲ ಈ ಸೈಡು, ಈ ಭಾಗದಿಂದ ಈ ಸೈಡ್ ಇರುತ್ತಲ್ಲ ಇದನ್ನ ಈ ರೀತಿ ರಬ್ ಮಾಡಬೇಕು 10 ಟೈಮ್ಸ್. ಈ ರೀತಿ ರಬ್ ಮಾಡಿ. ನಂತರ 10 ಟೈಮ್ಸ್ ಮಾಡಿದ ನಂತರ ಒಂದು ಕಣ್ಣನ್ನ ಈ ರೀತಿ ಕ್ಲೋಸ್ ಮಾಡ್ಕೊಳ್ಳಿ. ಈ ಕಣ್ಣನ್ನ ಬ್ಲಿಂಕ್ ಮಾಡಬೇಕು 10 ಟೈಮ್ಸ್. ಈ ರೀತಿ ಬ್ಲಿಂಕ್ ಮಾಡಿ 1 10 ಟೈಮ್ಸ್ ಈ ರೀತಿ ಬ್ಲಿಂಕ್ ಮಾಡಿ ಈ ಕಣ್ಣನ್ನ ಕ್ಲೋಸ್ ಮಾಡ್ಕೋಬೇಕು. ಈ ರೀತಿ ಕ್ಲೋಸ್ ಮಾಡ್ಕೊಂಡಿರ್ಬೇಕು. ನಂತರ ಈ ಕಣ್ಣನ್ನ ಕ್ಲೋಸ್ ಮಾಡ್ಕೊಳ್ಳಿ, ಈ ಕಣ್ಣನ್ನ ಬ್ಲಿಂಕ್ ಮಾಡಿ.
ಈ ರೀತಿ 10 ಟೈಮ್ಸ್ ಮಾಡ್ಬೇಕು. ನಂತರ ನಿಮ್ಮ ಹಸ್ತದ ಭಾಗದಿಂದ ನಿಮ್ಮ ಕಣ್ಣನ್ನ ಈ ರೀತಿ ಸಾಫ್ಟ್ ಆಗಿ, ತುಂಬಾ ಹಾರ್ಡ್ ಆಗೆಲ್ಲ ಮಾಡಬಾರ್ದು, ಈ ರೀತಿ ಮಸಾಜ್ ಮಾಡ್ಬೇಕು. ಕಣ್ಣಿನ ಮೇಲೆ ಈ ರೀತಿ ನೀವು 10 ಟೈಮ್ಸ್ ಮಸಾಜ್ ಮಾಡ್ಕೊಳ್ಳಿ. ತುಂಬಾ ಸಾಫ್ಟ್ ಆಗು ಮಾಡಬಾರ್ದು, ತುಂಬಾ ಹಾರ್ಡ್ ಆಗು ಮಾಡಬಾರ್ದು, ಮೀಡಿಯಂ ಆಗಿ ನೋಡ್ಕೊಂಡು ನಿಮ್ಮ ಕಣ್ಣಿಗೆ ಹರ್ಟ್ ಆಗ್ಬಾರ್ದು, ನೋವಾಗ್ಬಾರ್ದು, ಆ ರೀತಿ ಮಾಡ್ಬೇಕು. ಈ ರೀತಿ 10 ಟೈಮ್ಸ್ ಮಾಡಿ ಮತ್ತೆ ನಿಮ್ಮ ಕೈಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ. ರಬ್ ಮಾಡ್ಬಿಟ್ಟು ಈ ರೀತಿ 10 ಕೌಂಟ್ಸು ಹೀಗೆ 10 ಸೆಕೆಂಡ್ಸು ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ನೀವು ದಿನಕ್ಕೆ 2 ಸಲ ಮಾಡೋದ್ರಿಂದ ನಿಮ್ಮ ಕಣ್ಣಲ್ಲಿ ನೀರ್ ಬರ್ತಿರುವಂತಹ ಸಮಸ್ಯೆ ನಿವಾರಣೆ ಆಗತ್ತೆ ಸ್ನೇಹಿತರೆ. ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ ನೀವು ಮನೆಯಲ್ಲೇ ಈ ಸಿಂಪಲ್ ಮಸಾಜ್ ನ ಮಾಡೋದ್ರಿಂದ ಕ್ಯೂರ್ ಮಾಡ್ಕೋಬಹುದು. ತುಂಬಾ ಜನಕ್ಕೆ ಈ ಸಮಸ್ಯೆ ಇರುತ್ತೆ. ಕೆಲವೊಂದ್ಸಲ ಏನೋ ಹೊರಗಡೆ ಹೋಗಿರ್ತಾರೆ ಅಥವಾ ಡಸ್ಟ್ ಅಲ್ಲೆಲ್ಲ ಓಡಾಡಿರ್ತಾರೆ, ಅಂತ ಟೈಮಲ್ಲಿ ಕಣ್ಣಿಗೆ ಏನೋ ಬಿದ್ದಿರುತ್ತೆ, ಸ್ವಲ್ಪ ಏನೋ ಅದರಿಂದ ಹರ್ಟ್ ಆಗಿರುತ್ತೆ ನಮ್ಮ ಕಣ್ಣಿಗೆ. ಅವಾಗ ಕಣ್ಣಿಂದ ನೀರ್ ಸೋರೋದಕ್ಕೆ ಶುರುವಾಗ್ಬಿಟ್ಟಿರುತ್ತೆ, ಕಣ್ಣಲ್ಲಿ ಏನೋ ಇನ್ಫೆಕ್ಷನ್ಸ್ ಆಗಿರುತ್ತೆ, ಅದರಿಂದ ಕೂಡ ಈ ರೀತಿಯ ಸಮಸ್ಯೆ ಆಗ್ತಿರತ್ತೆ. ಸೊ ಇದನ್ನ ನ್ಯಾಚುರಲ್ ಆಗಿ ಕ್ಯೂರ್ ಮಾಡ್ಕೋಬೇಕು ಅಂದ್ರೆ ಈ ಮಸಾಜ್ ಅನ್ನ ಮಾಡಿ. ಈ ರೀತಿಯ ಸಮಸ್ಯೆ ತುಂಬಾ ಜನಕ್ಕೆ ಇರುತ್ತೆ. ಪ್ಲೀಸ್ ಅದಕ್ಕೆ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ, ಈ ರೀತಿಯ ಸಮಸ್ಯೆ ಇರೋರ್ಗೆ ಇದರಿಂದ ಹೆಲ್ಪ್ ಆಗ್ಲಿ ಅನ್ನೋ ದೃಷ್ಟಿಯಿಂದ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ನೀವು ಮೊದಲನೇ ಸಲ ಮಾಡಿದಾಗ್ಲೇ ಇದ್ರ ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ನೀವು ಒಂದ್ 2-3 ದಿನ ಕಂಟಿನ್ಯೂ ಮಾಡ್ಬಿಟ್ರೆ ನಿಮ್ಗೆ ಈ ಸಮಸ್ಯೆ ಕ್ಯೂರ್ ಆಗೋದಕ್ಕೆ ಶುರುವಾಗತ್ತೆ. ಈ ಸಮಸ್ಯೆ ಕ್ಯೂರ್ ಆಗೋವರೆಗೂ ಮಾಡ್ತಾ ಇರಿ, ತುಂಬಾ ಬೇಗನೆ ಕ್ಯೂರ್ ಆಗ್ಬಿಡತ್ತೆ. ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ ಮಾಡಿ, ತುಂಬಾ ಬೇಗ ತುಂಬಾ ಒಳ್ಳೆ ರಿಸಲ್ಟ್ ಸಿಗತ್ತೆ. ವಿಡಿಯೋ ಇಷ್ಟ ಆಯ್ತು ಅಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.